2024 ಹೊಸ ವರ್ಷ ಏನೋ ಸ್ಟಾರ್ಟ್ ಆಗಿದೆ, ಅದಕ್ಕಾಗಿ ಫಿಶಸ್ ಕೂಡ ತಂದಿರ್ತೀನಿ. ಗುರು ನಮಸ್ಕಾರ, ನಿಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಿಮ್ಮೆಲ್ಲರಿಗೂ ಮೊದಲಿಗೆ 2024ರದ್ದು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Happy new year to all my subscribers. ಇನ್ನು 2024 ಈ ವರ್ಷದಲ್ಲಿ ನಿಮ್ಮದೆಲ್ಲರದ್ದು ಕನಸೆಲ್ಲ ನನಸಾಗಲಿ. ಹಾಗೆ ಯಾವ್ಯಾವ ಫಿಶಸ್ನ ನೀವು ಬ್ರೀಡ್ ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಅದೆಲ್ಲ ಬ್ರೀಡ್ ಮಾಡೋಂಗಾಗಲಿ. ನಮ್ಮ ಚಾನಲ್ ಕೂಡ ಈ ವರ್ಷ ಅತಿ ಹೆಚ್ಚು ಗ್ರೋತ್ ಆಗಲಿ. ಹಾಗೆ ಇವತ್ತಿನ ಒಂದು ವಿಡಿಯೋ ಶುರು ಮಾಡೋಣ. ಗುರು, ಇನ್ನು ಹೊಸ ವರ್ಷ ಆಗಿರೋದ್ರಿಂದ ಹೊಸ ಫಿಶಸ್ಸು ತಂದಿರ್ತೀನಿ. ನಾರ್ಮಲ್ ದಿನವೇ ನಾವು ಫಿಶಸ್ನ ತರೋರು, ಅಂಥದ್ರಲ್ಲಿ ಈ ಹೊಸ ವರ್ಷ ಎಲ್ಲ ಬಂದರೆ ಬಿಡ್ತೀವ? ಗುರು, ನೀವೀಗ ನೋಡ್ತಾ ಇರ್ಬೋದು, ಹೊಸ ವರ್ಷಕ್ಕೆ ಹೊಸ ಮೀನನ್ನು ತಂದಿದ್ದೀನಿ. ಇದ್ರದ್ದು ನೇಮು catfish ಅಂತ ಹೇಳಿ, spottedcatfish ಅಂತಾರೆ. ಎಲ್ಲರೂ ನೋಡಿರ್ತೀರ. ಹಳೆ ಸಬ್ಸ್ಕ್ರೈಬರ್ ಯಾರು ಇದ್ದರೆ ಅವ್ರಿಗೆ ಗೊತ್ತಿರುತ್ತೆ. ಮೊದಲಿಗೆ ಒಂದ್ಸರಿ ಇದನ್ನ ಸಾಕಿದ್ದೆ, ಆಮೇಲೆ ಕಾರಣಾಂತರಗಳಿಂದ ಅದನ್ನ ಸೇಲ್ ಮಾಡಿದ್ದೆ. ಈಗ ಮತ್ತೆ ತಂದಿದ್ದೀನಿ ಇದನ್ನ. ಹಾಗೆ 2024 ಹೊಸ ವರ್ಷ ಏನೋ ಸ್ಟಾರ್ಟ್ ಆಗಿದೆ, ಆದರೆ 2023ನ ನಾನು ನನ್ನ ಲೈಫಲ್ಲೇ ಮರೆಯೋಂಗಿಲ್ಲ. ಯಾಕಂದರೆ ನಾನು ಏನೇನು ಗೋಲ್ ಇತ್ತು ಅದೆಲ್ಲ ರೀಚ್ ಆಗಿದೆ 2023ರಲ್ಲಿ. ಆದಷ್ಟು ಫಿಶಸ್ ಎಲ್ಲ ಸೇಲ್ ಆಗಿದೆ, ಅದೊಂದು ಖುಷಿ. ಅದು ಬಿಟ್ಟರೆ ನಮ್ಮ ಚಾನಲ್ನಲ್ಲಿ 1000 ಕನ್ನಡಿಗರ ಸಪೋರ್ಟ್ ಸಿಕ್ಕಿದೆ, ಇದಕ್ಕಿಂತ ಹೆಚ್ಚು ಇನ್ನೇನು ಬೇಕು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ.
ಹಾಗೇ ಇನ್ನು 2024 ಈ ವರ್ಷ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೀತಿ ಮತ್ತು ಸಪೋರ್ಟ್ನ ನೀಡಿ ನಮ್ಮ ಚಾನಲ್ನ ಬೆಳೆಸಿ. ನಾನು ಕೂಡ ಒಳ್ಳೊಳ್ಳೆ ಕಂಟೆಂಟ್ನ ಕೊಡ್ತೀನಿ, ಒಳ್ಳೊಳ್ಳೆ ಇನ್ಫಾರ್ಮೇಷನ್ನು, ಬ್ರೀಡಿಂಗ್ ವೀಡಿಯೋಸ್ ಎಲ್ಲ ನಾನು ರೆಗ್ಯುಲರಾಗಿ ಮಾಡ್ತಾ ಇರ್ತೀನಿ. ಹಾಗೆ ಈಗ ಈ ಹೊಸದಾಗಿ ತಂದಿರೋ ಮೀನನ್ನು ಅದಕ್ಕಂತಲೇ ಮಾಡಿರೋ ಟ್ಯಾಂಕಿಗೆ ಬಿಡೋಣ. ಇಲ್ಲೆಲ್ಲ ಫಿಶಸ್ ಇದೆ, ಎಲ್ಲದನ್ನೂ ಒಂದಿನ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಆ ಟೈಮ್ ಯಾವಾಗ ಬರುತ್ತೆ ಅಂತ ಹೇಳಿ ನಾನು ಕಾಯ್ತಾ ಇದ್ದೀನಿ. ಸದ್ಯಕ್ಕೆ ಈ ಟ್ಯಾಂಕಿಗೆ ಇದನ್ನ ರಿಲೀಸ್ ಮಾಡ್ತಾಯಿದ್ದೀನಿ. ಈಗ ವಾಟರ್ ಟೆಂಪರೇಚರ್ ಎಲ್ಲ ಸೆಟ್ ಆಗಲಿ ಅಂತ ಹೇಳಿ ಇದರಲ್ಲಿ ಬಿಟ್ಟಿರ್ತೀನಿ.
2,000 years later.
ಈಗ ವಾಟರ್ ಟೆಂಪರೇಚರ್ ಎಲ್ಲ ಸೆಟ್ ಆಗಿದೆ, ಒಂದು 10 ನಿಮಿಷ ಆಯಿತು. ಈಗ ಇದನ್ನ ಬೇಗ ಅನ್ಪ್ಯಾಕಿಂಗ್ ಮಾಡೋಣ. ಓಕೆ, ನೋಡ್ತಾ ಇರ್ಬೋದು ನೀವೀಗ ಅನ್ಪ್ಯಾಕಿಂಗ್ ಎಲ್ಲ ಮಾಡಿ ಆಗಿದೆ. ನೀವೇನು ನಮ್ಮನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿಲ್ವಾ? ಮೊದಲಿಗೆ ಫಾಲೋ ಮಾಡ್ಕೊಳ್ಳಿ, ಯಾಕಂದರೆ ಅಲ್ಲಿ ಕೂಡ ಈಗ ಮಸ್ತ್ ಮಸ್ತಾಗಿರೋ ರೀಲ್ಸ್ನ ಬಿಡ್ತಾಯಿದ್ದೀನಿ. ಹಾಗೆ ನೋಡಿ ಎಂಜಾಯ್ ಮಾಡಿ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮರಿದೇ ಹೋಗಿ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಕೊಳ್ಳಿ. ಹಾಗೆ ನೋಡ್ತಾ ಇರ್ಬೋದು ಫಿಶಸ್ ಈ ರೀತಿ ಇದೆ. ಸದ್ಯಕ್ಕೆ ಈ ಬಕೆಟಿಗೆ ಬಿಟ್ಟು ಆಮೇಲೆ ಅದರದ್ದು ಟ್ಯಾಂಕಿಗೆ ರಿಲೀಸ್ ಮಾಡೋಣ. ಹಾಗೆ ಇದು ಏನು catfish ಇದೆ ಅಲ್ಲ, ಇದು ಫಾಸ್ಟಾಗಿ ಗ್ರೋತ್ ಆಗುತ್ತೆ, ಅದಕ್ಕೆ ಇದನ್ನ ತಂದಿರ್ತೀನಿ ನಿಮಗೆ ಅಪ್ಡೇಟ್ ಎಲ್ಲ ಮಾಡೋಕ್ಕಾಗುತ್ತೆ ಅಂತ ಹೇಳಿ. ಹೊಸ ವರ್ಷಕ್ಕೆ ಹೊಸದಾಗಿರೋ ಮಾನ್ಸ್ಟರ್ ಫಿಶಸ್ನ ತಂದಿದ್ದೀನಿ. ಹೇಗಿದೆ ಅಂತ ಹೇಳಿ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಹಾಗೆ ಇದರದ್ದು ಗ್ರೋತ್ ಅಪ್ಡೇಟ್ ಎಲ್ಲ ಮಾಡ್ತಾ ಇರ್ತೀನಿ. ಹೆವಿ ಫಾಸ್ಟಾಗಿ ಗ್ರೋತ್ ಆಗುತ್ತೆ.
ಹಾಗೆ ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಈ ವರ್ಷನಾದರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಸುಮಾರು ಜನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಅದಕ್ಕೆ ಹೇಳ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಯೂಸ್ಫುಲ್ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಭೇಟಿ ಆಗ್ತೀನಿ.